ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ನಿಮ್ಗೆ ಎಲ್ಲ ಇವತ್ತು ಗೊತ್ತಿದ್ದಂಗ ಇವತ್ತು the big day for all teams. One team ಅಲ್ಲ, ಎರಡು ಟೀಮ್ ಅಲ್ಲ, ಆಲ್ ಎಲ್ಲ ಟೀಮ್ ಹೌದು. ಎಸ್ಪೆಷಲಿ ಈ ತಂಡಕ್ಕೆ ಅಂತೂ ವೆರಿ, ಅದಕ್ಕೆ ನಾವು ಡಿಪೆಂಡಿಂಗ್ ಚಾಂಪಿಯನ್ಸ್. ಅದಕ್ಕೆ ನಾವು ಡಿಪೆಂಡಿಂಗ್ ಚಾಂಪಿಯನ್ಸ್ ಇವತ್ತು ಮಿನಿ ಆಕ್ಷನ್ ಹೋಗ್ತಾ ಇದೀವಿ. ಆ- ಈ ಆಕ್ಷನ್ ಅಂತೂ ನಮಗ್ ಸಖತ್ತಾಗಿರುತ್ತೆ. ಇದಕ್ಕರ ನೀವು ಗೊತ್ತೈತಿಲ್ಲ, ನಮ್ಮ ಆರ್ ಸಿ ಬಿ ಆಲ್ರೆಡಿ ಎಲ್ಲ ಸಾಲ್ಟ್ ಸ್ಲಾ ಏನೈತಿ ಸಾರ್ಟ್ ಆಗೈತಿ. ಏನಿದ್ರು ಸುಮ್ ಆ ಕಡೆ ಈ ಕಡೆ ಸುಮ್ ಉಳ್ದಿದ್ ಪ್ಲೇಯರ್ ಆಟ ತಗೋದು. ಓಕೆ, ಅದಕ್ಕಿಂತ ಮುಂಚೆ ಈ ವಿಡಿಯೋ ಏನ್ ತಿಳ್ಕೊಂಬಿಡಂದ್ರ ಆಕ್ಷನ್ ಎಲ್ಲಿ ನಡೀತೈತಿ, ಮತ್ತ ಆ, ನಮ್ಮ ಆರ್ ಸಿ ಬಿ ಹತ್ರ ಎಷ್ಟು ಪರ್ಸ್ ಅದು ಎಷ್ಟು ಪರ್ಸ್ ಐತಿ, ಮತ್ತ ಹಂಗ ನಮ್ಮ ಆರ್ ಸಿ ಬಿ ಎಷ್ಟು ಪ್ಲೇಯರ್ ತಗೋಬೇಕು, ಹಂಗಲ್ಲ. ಆ ವಿಡಿಯೋ ಲಾಸ್ಟಿಗೆ ಏನೈತಿ, ಈ ಆಕ್ಷನ್ ನಾವು ಹೆಂಗ್ ನೋಡ್ಬೋದು, ಎಲ್ಲಿ ನೋಡ್ಬೋದು, ಹಂಗ ಹೆಂಗ್ ಫ್ರೀ ಆಗಿ ನೋಡ್ಬೋದು. ಸೊ ಈ ಅದನ್ನ ಅಟ್ಟು ಈ ವಿಡಿಯೋ ಫುಲ್ ತಕೊ ಅಂತ ವಿಡಿಯೋ ನಾವು ಕೊನೆ ನೋಡ್ರಿ. ಹಂಗ ವಿಡಿಯೋಕೊಂದ್ ಲೈಕ್ ಮಾಡ್ರಿ. Yes, I P L two thousand twenty six mini auction ಏನೈತಿ, ಈ ಮಿನಿ ಆಕ್ಷನ್ ನಡೀತಾ ಇರೋದು ಅಬುಧಾಬಿನ ಇದು ಎತಿಹಾದ್ ಸ್ಪೋರ್ಟ್ಸ್ ಅರೇನಾ ಒಳಗೆ ನಡೆಯತ್ತೆ. ಅಂದ್ರೆ ಸ್ಪೋರ್ಟ್ಸ್ ಒಂದು ಇದು ಇರುತ್ತೆ, ಅಂದ್ರೆ ಅದು ದೊಡ್ಡ ಇಂಡೋರ್ ಸ್ಟೇಡಿಯಂ ಇರುತ್ತೆ. ಸೊ ಅಲ್ಲಿ ನಡೆಯತ್ತೆ ಈ ಮಿನಿ ಆಕ್ಷನ್. ಸೊ ಈ ಮಿನಿ ಆಕ್ಷನ್ ನಮ್ಮ ಇಂಡಿಯನ್ ಟೈಮಿಂಗ್ ಒಳಗೆ ಯಾವಾಗ ಸ್ಟಾರ್ಟ್ ಆಕತ್ತೆ ಅಂದ್ರ ಆ, ಮಧ್ಯಾಹ್ನ ಎರಡು ಗಂಟೆ ಯಾರು ಎಲ್ಲ ಜಿಗ್ಗಿರಿ ಎರಡೂವರೆ ಮಾಡ್ತಾರ ಅವರು ಮಾತಾಡೋದು ಎಲ್ಲ ಸೇರಿ. ಆ ಟೈಮ್ದಾಗ ನಾವು ನಿಮ್ ಜೊತೆ ಲೈವ್ ಇರ್ತೇನೆ. ಅಂದ್ರೆ ನಾ ಬರೋದು ಮೋಸ್ಟ್ಲಿ ಒಂದ್ ಮೂರ್ ಗಂಟೆ ಮೂರುವರೆ ಆಗತ್ತೆ ಕಾಣಿಸುತ್ತೆ. ಸೊ ಅಂದ್ರು ಟ್ರೈ ಮಾಡ್ನ ಲೈವ್ ಬರ್ಲಾಕ. ಓಕೆ, ಅದಕ್ಕಿಂತ ಮುಂಚೆ ನಮ್ಮ ಆರ್ ಸಿ ಬಿ ಆಕ್ಷನ್ ಒಳಗೆ ಎಷ್ಟು ಪ್ಲೇಯರ್ಸ್ ತಗೋಬೇಕು, ಏನೇನ್ ತಗೋಬೇಕು ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿ ಹತ್ರ ಇರೋದು sixteen point five crore something ಐತಿ. ಟೋಟಲ್ ನಾವು ತಗೋಬೇಕು ಎಂಟು ಪ್ಲೇಯರ್ ತಗೋಬೇಕು. It is ಒಂಥರ ಈಸಿ ಅಂತ ಹೇಳ್ಬೇಕು, ಒಂಥರ ಹಾರ್ಡ್ ಅಂತ ಹೇಳ್ಬೇಕು. ತಲಿ ತಲಿ ಓಡಿಸ್ಬೇಕು ಈ ಆಕ್ಷನ್. ನಾವು ಏನೋ ನಮ್ಮ ಆರ್ ಸಿ ಬಿ ಇದನ್ನ ಬಾರಿ ಮಾಡ್ಬೇಕಾರೆ ಎದಕ್ಕಾರ ಬರೀ ಎಂಟು ಇದು ಬರೀ ಸಿಕ್ಸ್ಟೀನ್ ಅಂದ್ರೆ ಹದಿನಾರು ಕೋಟಿ ಇರೋದು ಅದ್ರೊಳಗೆ ಎಂಟ್ ಎಂಟ್ ಪ್ಲೇಯರ್ ತಗೋಬೇಕು. ಎಂಟಕ್ಕೆ ಎಂಟು ತಗೋಬೇಕಂತ ಏನಿಲ್ಲ. ಅಂದ್ರ ಹತ್ರ ಒಂದ್ ಇಪ್ಪತ್ತೈದು ಮ್ಯಾಕ್ಸಿಮಮ್ ಇದ್ದೇ ನಾವು ಈ ಹದಿನೆಂಟರ ಮೇಲೆ ಎಂಟು ಮಂದಿ ತಗೊಂಡ್ ನಡೀತೈತಿ, ಆಟ ಏನಿಲ್ಲ. ಸೊ ಅದಕ್ಕೆ ನಮ್ಮ ಆರ್ ಸಿ ಬಿ ಯಾರನ್ನ ತಗೋತೈತಿ, ಏನೇನ್ ತಗೋತೈತಿ ನಿಮ್ಗೆಲ್ಲ ವಿಡಿಯೋ ಮಾಡಿ ಹಾಕೇನಿ. ಸೊ ಅವ್ರು ಅವ್ರೊಳಗೆ ತಗೋತಾರ, ಬೇರೆ ಯಾರನ್ನ ತಗೊಳಲ್ಲ. ನಮ್ಮ ಆರ್ ಸಿ ಬಿ ಆಲ್ಮೋಸ್ಟ್ ಏನಂದ್ರೆ ಎಲ್ಲ ಅವ್ರ ಇರ್ತಾರೆ, ಎಲ್ಲ ಅವರ ಪ್ಲೇಯರ್ ಇರ್ತಾರ. ಸೊ ಅದಕ್ಕೆ ಯಾವ ಚಿಂತೆ ಮಾಡೋ ಅವಶ್ಯಕತೆ ಏನಿಲ್ಲ. ಹೆವಿ ಅಂತ ಪಿಕ್ ಏನ್ ಮಾಡಲ್ಲ ನಮ್ಮ ಆರ್ ಸಿ ಬಿ. ಸೊ ಫಸ್ಟ್ ನೋಡಿ ಸ್ವಲ್ಪ ಆ ಇಸ್- ಇಸ್ ಚಲೋ ಆಕ್ಷನ್ ಮಾಡ್ತಾರೆ ಈ ಸಲ ನಾ ಅನ್ಕೋತ ನಮ್ಮ R C B. Next next straight way ಈ ಆಕ್ಷನ್ ಎಲ್ಲಿ ನಡೀತಾ ಅಂದ್ರ ಆ, ನಡೀತಾ ಆತು ಅಂದ್ರೆ ಹೆಂಗ್ ನೋಡ್ಬೋದು ಮತ್ತೆ ಎಲ್ಲಿ ನೋಡ್ಬೋದು, ಹೆಂಗ್ ಫ್ರೀ ಆಗಿ ಹೋಗ್ಬೋದು, ಲಾಸ್ಟ್ನೇ ಫುಲ್ ಕಳ್ಸೋರಿ. ಇದಕ್ಕರ ಈ ಆಕ್ಷನ್ ಟಿವಿಯಾಗ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡ ಒಳಗ್ ಬರುತ್ತೆ ಮತ್ತ ಆಲ್ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಒಳಗ್ ಬರುತ್ತೆ. ನೀವು ಕೇಳ್ಬೇಕಾಯ್ದು ಒಂದು ಯಾವ್ದಪ್ಪ ಅಂದ್ರೆ ಅದು ಮೊಬೈಲ್ದಾಗ ಎಲ್ಲಿ ಬರುತ್ತೆ, ಯಾವ ಆ್ಯಪ್. ಸೊ ಇದನ್ನೆಲ್ಲ ಆ, ತಿಳ್ಕೊಬೇಕು. ಆ, ಯಾವ್ದಪ್ಪ ಅಂದ್ರೆ ಇವತ್ತು ಮೊಬೈಲ್ದಾಗ ಬರ್ಬೇಕಾಯ್ದು ಅದು ಮೊಬೈಲ್ದಾಗ ಎಲ್ಲಿ ಬರುತ್ತೆ ಅಂದ್ರೆ ಜಿಯೋ ಹಾಟ್ಸ್ಟಾರ್ ಒಳಗ್ ಬರ್ತೈತಿ. ಒಂದು ಜಿಯೋ ಹಾಟ್ಸ್ಟಾರ್ ಇದು ಜಿಯೋದವ್ರ ಫ್ರೀ ಐತಿ. ಒಂದ್ ವೇಳೆ ಫ್ರೀ ಇಲ್ಲ ಅಂತ ಅಂದ್ರ ನಿಮ್ಗೆ ಯಾವ ಸಿಟೀಸ್ ಗೊತ್ತೈತ್ಲ, ನನ್ ಚಾನಲ್ ಫ್ರೀ ಇರ್ಲಿಕ್ಕ ನಾನು ಏನಿಲ್ಲ, ನನ್ನ ಟೆಲಿಗ್ರಾಮ್ ಚಾನಲ್ ಐತಿ, ಟೆಲಿಗ್ರಾಮ್ ಚಾನಲ್ಕ ಜಾಯ್ನ್ ಆಗ್ರಿ. ತಳಗ್ ಲಿಂಕ್ ಹಾಕಿರ್ತೀನಿ, ಆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ರಿ. ಸೀದಾ ಅಲ್ಲಿ ಒಂದು ಆ್ಯಪ್ ಸಿಗ್ತೈತಿ, ಆ್ಯಪ್ ಡೌನ್ಲೋಡ್ ಮುಂದಿನ ಹೇಳೋದು ಬೇಡ, ಇದಕ್ಕ ಕಾಪಿರೈಟ್ ಹಾಕ್ತಾರೆ ಯೂಟ್ಯೂಬ್. ಸೊ ಅದಕ್ಕೆ ಇದು ಅದಕ್ಕ ಆ ನಾ ಹೇಳಿದ ಪ್ರೊಸೆಸ್ ಮಾಡ್ಬಿಟ್ರು. ನಿಮ್ಗೆ ಏನ್ರ ಜಿಯೋ ಇದ್ರ ಓಕೆ, ಹಾಟ್ಸ್ಟಾರ್ ಬೇಕಾದ್ರೆ ನೋಡ್ರಿ. ಒಂದ್ ವೇಳೆ ನಿಮ್ದು ಏನಾರ ಜಿಯೋ ಇಲ್ಲ, ಬ್ಯಾರೆ ಸಿಮ್ ಇತ್ತು, ನಂದು ಏರ್ಟೆಲ್ ಇತ್ತು, ಉಳ್ಕಿದೆ ಅಂತ ಜಸ್ಟ್ ಏನಿಲ್ಲ, ನಾನು ಟೆಲಿಗ್ರಾಮ್ ಇದು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿರಿ. ಸೀದಾ ಆ ನಾ ಅಲ್ಲಿ ಅಲ್ಲಿ ಒಂದು ಆ್ಯಪಿನ ಲಿಂಕ್ ಹಾಕಿರ್ತೀನಿ. ಸೊ ಆ ಆ್ಯಪ್ ಡೌನ್ಲೋಡ್ ಮಾಡ್ರಿ, ಅದ್ರಾಗ ಎಲ್ಲ ಸಿಗ್ತೈತಿ. ಸೊ ಅದಕ್ಕ ಇಷ್ಟ್ ಮಾಡ್ರಿ. ಆ ಬೇಕಾದ್ರೆ ನೀವು I P L auction ಬೇಕಾದಂಗ ನೋಡ್ಬೋದು. Okay, this is all about I P L two thousand twenty six mini auction. ಹಾಗೆ ನಿಮ್ಗೆ ಏನು ಡೌಟ್ ಇದ್ರೆ ಕಾಮೆಂಟ್ ನಾಗ ಕೇಳ್ತ ಬರ್ರಿ, ನಾ ಹೊಳ್ಳಿ ರೆಸ್ಪಾಂಡ್ ಮಾಡ್ತೀನಿ. ಅವಾಗಿಂದ ಅವಾಗ ನಾ ಫೈವ್ ಅವೈಲೇಬಲ್ ಆಗಿಂದಾಗ ಮಾಡ್ತೀನಿ. ಎದಕ್ ಆ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ನಿಮ್ಗೆ ಏನ್ ಅನ್ಸತ್ತೆ I P L auction ನಮ್ಮ ಆರ್ ಸಿ ಬಿ ಯಾರ್ಯಾರು ಪಿಕ್ ಮಾಡ್ಬೋದು ಅತ್ತ ಎಲ್ಲ ವಿಡಿಯೋ ಅಥವಾ ಕಾಮೆಂಟ್ ಮಾಡ್ರಿ. ಸೊ ನೋಡು ಯಾರನ್ನ ಪಿಕ್ ಮಾಡ್ತಾರೆ ಆಕ್ಷನ್ ಗೊತ್ತಾಕತಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ನೀವು ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.